ಡೆಡ್ಲಿ ಸೋಮ ಎಂಬ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ. ಡೆಡ್ಲಿ ಸೋಮ ಒಂದು ಕಾಲದಲ್ಲಿ ಬೆಂಗಳೂರು ಭೂಗತ ಲೋಕದಲ್ಲಿ ಕುಖ್ಯಾತಿಯಾದಂತಹ ಯುವಕ. ಆತನ ಹೆಸರಿನಲ್ಲಿ ಡೆಡ್ಲಿ ಸೋಮ ಎಂಬ ಸಿನಿಮಾ ಕೂಡ ಬಂದಿದೆ ಸ್ನೇಹಿತರೆ. ಮೂಲತಃ ಈತನ ಹೆಸರು ಡೆಡ್ಲಿ ಸೋಮ ಅಲ್ಲ ಸ್ನೇಹಿತರೆ, ಈತನ ಹೆಸರು ಸೋಮಶೇಖರ. ಓದಿನಲ್ಲಿ ತುಂಬ ಮುಂದಿದ್ದಂತಹ ವ್ಯಕ್ತಿ. ಮೂಲತಃ ಇವರು ಕೋಲಾರ ಜಿಲ್ಲೆಯ ಗೆಡ್ಡೂರಿನವರು. ತಂದೆ ಚಿನ್ನಸ್ವಾಮಿ ಅಂತ ಸ್ನೇಹಿತರೆ. ಅವರಿಗೆ 4 ಜನ ಮಕ್ಕಳಿದ್ದರು. ಅದರಲ್ಲಿ ಸೋಮಶೇಖರ ಕೂಡ ಒಬ್ಬ ಸ್ನೇಹಿತರೆ. ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮ ಬೆಂಗಳೂರಿನ ಬಸವನಗುಡಿಯ ಪ್ರತಿಷ್ಠಿತ ಕಾಲೇಜಿನಲ್ಲಿ ಕ್ರಿಮಿನಾಲಜಿ ಆ್ಯಂಡ್ ಸೈಕಾಲಜಿ ಓದಿದ್ದಂತಹ ವಿದ್ಯಾರ್ಥಿ. ಇಲ್ಲಿ ಒಂದು ಆಶ್ಚರ್ಯಕರ ಸಂಗತಿ ಏನೆಂದರೆ, ಭೂಗತ ರೌಡಿಗಳು ಎಂದರೆ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬರುವ ಭಾವನೆಯೇ ಬೇರೆ. ಆದರೆ ಸೋಮಶೇಖರ ಅಲಿಯಾಸ್ ಡೆಡ್ಲಿ ಸೋಮ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದವನು ಸ್ನೇಹಿತರೆ. ಡೆಡ್ಲಿ ಸೋಮನಿಗೆ ಚಿಕ್ಕ ವಯಸ್ಸಿನಿಂದಲೇ ಮೂಗಿನ ನೇರಕ್ಕೆ ಕೋಪ, ತಾಳ್ಮೆ ಅನ್ನೋದು ಸೋಮನ ಡಿಕ್ಷನರಿಯಲ್ಲಿಯೇ ಇರಲಿಲ್ಲ ಸ್ನೇಹಿತರೆ. ಡೆಡ್ಲಿ ಸೋಮ ಉದ್ದೇಶಪೂರ್ವಕವಾಗಿ ಭೂಗತ ಜಗತ್ತಿಗೆ ಬರಲಿಲ್ಲ ಸ್ನೇಹಿತರೆ. ಬದಲಾಗಿ ಅದು ಹೇಗೋ ಆಕಸ್ಮಿಕವಾಗಿ ಭೂಗತ ಜಗತ್ತಿಗೆ ಕಾಲಿಟ್ಟಂತಹ ವ್ಯಕ್ತಿ ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮ. ಸೋಮನ ಫ್ಯಾಮಿಲಿ ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿ ನೆಲೆಸಿತ್ತು ಸ್ನೇಹಿತರೆ. ಬೆಂಗಳೂರಿನ ಕಾಟನ್ ಪೇಟೆ ಎಂದರೆ ಕೇಳಬೇಕೇ, ಅದು ಅಂದರೆ ಆ ಕಾಟನ್ ಪೇಟೆ ಏರಿಯಾ ಅದು ರೌಡಿಗಳ ಕೊಂಪೆಯಾಗಿತ್ತು. ಅಂತಹ ವಾತಾವರಣದಲ್ಲಿ ಬೆಳೆದಂತಹ ಸೋಮನಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಚಾಕು ಬಾಕುಗಳನ್ನು ಸಂಗ್ರಹಿಸಿಡುವ ಅಭ್ಯಾಸ ಬಂದು ಬಿಡ್ತು ಸ್ನೇಹಿತರೆ. ಕಾಟನ್ ಪೇಟೆ ಅಂದರೆ ಅಂದಿನ ಕಾಲದಲ್ಲಿ ಭೂಗತ ದೊರೆ ಪುಷ್ಪರಾಜ್ ಇದ್ದಂತಹ ಏರಿಯಾ ಅದು. ಮತ್ತು ಪುಷ್ಪರಾಜನದೇ ಒಂದು ತಂಡವಿತ್ತು ಕಾಟನ್ ಪೇಟೆಯಲ್ಲಿ ಸ್ನೇಹಿತರೆ. ನಿಮಗನ್ನಿಸಬಹುದು ಅಂತಹ ಏರಿಯಾದಲ್ಲಿ ಇವ್ರ್ಯಾಕೆ ಇರಬೇಕಿತ್ತು ಅಂತ. ಅದು ಆಗಲ್ಲ. ಡೆಡ್ಲಿ ಸೋಮನ ತಂದೆಯ ಅಗರಬತ್ತಿ ಫ್ಯಾಕ್ಟ್ರಿ ಅದೇ ಏರಿಯಾದಲ್ಲಿ ಇರುವುದರಿಂದ ಅಲ್ಲಿ ಮನೆ ಮಾಡೋದು ಅವರಿಗೆ ಅನಿವಾರ್ಯವಾಗಿತ್ತು. ಮತ್ತು ಸೋಮನು ಕೂಡ ಇಂತಹ ಭೂಗತ ಜಗತ್ತಿಗೆ ಮುಂದೊಂದು ದಿನ ದೊರೆಯಾಗಿ ಬೆಂಗಳೂರಿನ ಭೂಗತ ಜಗತ್ತನ್ನು ಆಳುತ್ತಾನೆ ಎಂಬ ಸಣ್ಣ ಸುಳಿವು ಕೂಡ ಅವರ ತಂದೆಗೆ ಇರಲಿಲ್ಲ ಸ್ನೇಹಿತರೆ. ಇದೆಲ್ಲ ಇದೇ ರೀತಿ ಮುಂದುವರಿಯುತ್ತದೆ ಸ್ನೇಹಿತರೆ. ಅದು 1944ರ ಸಮಯ. ಬೆಂಗಳೂರಿನ ಅತ್ಯಂತ ಸೂಕ್ಷ್ಮ ಪ್ರದೇಶವಾದಂತಹ JJ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಭೂಗತ ದೊರೆಗಳ ಸಿಂಹ ಸ್ವಪ್ನ ಎಂದೇ ಖ್ಯಾತಿಯಾದಂತಹ BB Ashok Kumar ಅಂದರೆ ಟೈಗರ್ ಅಶೋಕ್ ಕುಮಾರ್ ಅವರು ಚಾರ್ಜ್ ತೆಗೆದುಕೊಳ್ತಾರೆ ಸ್ನೇಹಿತರೆ. ಆಗ ಅವರ ಪೊಲೀಸ್ ಕಮಿಷನರ್ ಆಗಿದ್ದಂತಹ ಕೋದಂಡರಾಮಯ್ಯನವರು ಅಶೋಕ್ ಕುಮಾರ್ ಅವರಿಗೆ ಒಂದು ಆಫರ್ ಕೊಟ್ಟಿರ್ತಾರೆ. ಅದೇನೆಂದರೆ, ಬೆಂಗಳೂರಿನಲ್ಲಿರುವ ಭೂಗತ ಜಗತ್ತನ್ನು ಸದೆ ಬಡಿಯಬೇಕು, ಅದಕ್ಕಾಗಿ ನಿಮಗೆ ಬೇಕಾದಂತಹ SI ಮತ್ತು ಪೊಲೀಸ್ ಪೇದೆಗಳನ್ನು ನೀವೇ ಆಯ್ಕೆ ಮಾಡಿಕೊಳ್ಳಿ ಎಂದು ಆಫರ್ ನೀಡ್ತಾರೆ. ಆಗ ಟೈಗರ್ ಅಶೋಕ್ ಕುಮಾರ್ ಅವರು ಅವರ ಹಿಂದಿನ ಸರ್ವಿಸ್ನಲ್ಲಿ ತಮ್ಮ ಬಲಗೈ ಬಂಟನಂತಿದ್ದ ಮತ್ತು ಧೈರ್ಯಶಾಲಿ ಅಲ್ಲದೆ ಕಷ್ಟಜೀವಿಯಾಗಿದ್ದಂತಹ ಅಂದಿನ SI Babu Noronha ಅವರನ್ನು ಅಶೋಕ್ ಕುಮಾರ್ ಅವರು ಮೊದಲು ಆಯ್ಕೆ ಮಾಡಿಕೊಳ್ಳುತ್ತಾರೆ ಸ್ನೇಹಿತರೆ ತಮ್ಮ ತಂಡಕ್ಕೆ. ಜೊತೆಗೆ ಈ ಮೊದಲು ಕೆಂಗೇರಿ ಗೇಟ್ ಠಾಣೆಯಲ್ಲಿ ಅಶೋಕ್ ಕುಮಾರ್ ಅವರೊಂದಿಗೆ ಕೆಲಸ ಮಾಡಿದ್ದಂತಹ ಚಾಣಾಕ್ಷ ಪೊಲೀಸ್ ಸಿಬ್ಬಂದಿಯಾಗಿದ್ದಂತಹ ಜೋಸೆಫ್, ಲಕ್ಕಣ್ಣ, ಕಾಳೇಗೌಡ, ವೀರಭದ್ರೇಗೌಡ ಮತ್ತು ಒಂಬಾಳೆಗೌಡರನ್ನು ಕೂಡ ಅವರಲ್ಲಿಗೆ ಕರೆಸಿಕೊಳ್ತಾರೆ ಸ್ನೇಹಿತರೆ. ಇವರಲ್ಲದೆ ಹಲವಾರು ಕಠಿಣ ಸಂದರ್ಭದಲ್ಲಿ ಟೈಗರ್ ಅಶೋಕ್ ಕುಮಾರ್ ಅವರೊಂದಿಗೆ ಕಷ್ಟಪಟ್ಟು ತಮ್ಮ ಅಧಿಕಾರಿ ಹೇಳಿದಂತಹ ಮಾತನ್ನು ಚಾಚು ತಪ್ಪದೆ ಪಾಲಿಸಿದಂಥವರು ಸ್ನೇಹಿತರೆ ಮತ್ತು ದುಡಿದಂಥವರು. ಹೀಗಾಗಿ JJ ನಗರ ಪೊಲೀಸ್ ಠಾಣೆಯಲ್ಲಿ ಅಶೋಕ್ ಕುಮಾರ್ ಒಂದು ಪ್ರಬಲ ತಂಡವನ್ನೇ ಕಟ್ತಾರೆ ಸ್ನೇಹಿತರೆ. ಇವರೆಲ್ಲರ ನೆರವಿನೊಂದಿಗೆ ಒಂದೇ ವರ್ಷದ ಅವಧಿಯಲ್ಲಿ ಬೆಂಗಳೂರಿನಲ್ಲಿ 23 ಕೊಲೆ ಕೇಸುಗಳನ್ನು ಮತ್ತು ಆ ಕೇಸ್ನಲ್ಲಿದ್ದಂತಹ ಹಂತಕರನ್ನು ಪತ್ತೆ ಹಚ್ಚಿ ಜೈಲಿನ ರುಚಿ ತೋರಿಸ್ತಾರೆ. 1995ರಲ್ಲಿ ಬೆಂಗಳೂರಿನಲ್ಲಿ ಇದ್ದಕ್ಕಿದ್ದಂತೆ ರೌಡಿ ಚಟುವಟಿಕೆಗಳು ಗರಿಗೇರಿ ಬಿಡುತ್ತವೆ ಸ್ನೇಹಿತರೆ. ಆ ಸಮಯದಲ್ಲಿ ಪೊಲೀಸ್ ಕಮಿಷನರ್ ಆಗಿದ್ದವರು ಶ್ರೀ ಶ್ರೀನಿವಾಸಲು ಅವರು ಮೇಲ್ನೋಟಕ್ಕೆ ಸರಳ ಮತ್ತು ಸೌಮ್ಯ ಅಧಿಕಾರಿಯಾಗಿ ಕಂಡರೂ ಕೂಡ ವೃತ್ತಿಯಲ್ಲಿ ಖಡಕ್ ಆಗಿದ್ದರು ಸ್ನೇಹಿತರೆ. ಭೂಗತ ರೌಡಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಮಟ್ಟ ಹಾಕುವಂತೆ ಅವರು ಆದೇಶ ನೀಡ್ತಾರೆ. ಆಗ ಅಶೋಕ್ ಕುಮಾರ್ ಅವರು ತಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಮಾಹಿತಿದಾರರಿಂದ ಬೆಂಗಳೂರು ನಗರದ ರೌಡಿಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುತ್ತಾ ಮತ್ತು ನೋಟ್ ಮಾಡಿಕೊಳ್ಳೋಕೆ ಪ್ರಾರಂಭಿಸ್ತಾರೆ ಸ್ನೇಹಿತರೆ. ಮಾಹಿತಿ ಪಡೆಯುತ್ತಾ ಹೋದಂತೆ ಆಗ ಸೋಮ ಅಲಿಯಾಸ್ ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮನ ಹೆಸರು ಅವರಿಗೆ ಕೇಳಿಬರುತ್ತದೆ ಸ್ನೇಹಿತರೆ. ಆ ಹೆಸರನ್ನು ಟೈಗರ್ ಅಶೋಕ್ ಕುಮಾರ್ ಅವರು ಹಿಂದೆ ಎಂದಿಗೂ ಕೂಡ ಕೇಳಿಯೇ ಇರಲಿಲ್ಲ. ಏನಕ್ಕೆ ಕೇಳಿರಲಿಲ್ಲ ಎಂದರೆ ಸೋಮ ಯಾವ ದೊಡ್ಡ ರೌಡಿಗಳ ಪಾಳೆಯದಲ್ಲೂ ಕೂಡ ಇರುವುದಿಲ್ಲ. ಆದರೆ ಬೆಂಗಳೂರಿನ ಭೂಗತ ಅಂಡರ್ ವರ್ಲ್ಡ್ನಲ್ಲಿ ಸೋಮ ಆಕಸ್ಮಿಕವಾಗಿ ಮಿಂಚಿಬಿಟ್ಟಿದ್ದ ಸ್ನೇಹಿತರೆ. ಸೋಮನ ಹೆಸರು ಕೂಡ ಟೈಗರ್ ಅಶೋಕ್ ಕುಮಾರ್ ಅವರ ತಲೆಯಲ್ಲಿ ಕೂತು ಬಿಟ್ಟಿತು. ಯಾರು ಈ ಯುವಕ, ಯಾರು ಅಂತ ಈತನ ಬಗ್ಗೆ ಕೆದಕುತ್ತಾ ಹೋದಂತೆ 3 ಕೊಲೆ ಕೇಸ್ಗಳಲ್ಲಿ ಫಿಟ್ ಆಗಿ ಸೆಂಟ್ರಲ್ ಜೈಲು ಸೇರಿದ್ದ ಆತ ಜಾಮೀನು ಪಡೆದು ಜೈಲಿನಿಂದ ಹೊರಬರುತ್ತಲೇ ಬೆಂಗಳೂರಿನ ಹೊಸ ಡಾನ್ ಆಗಿ ಮೆರೆಯಲಿದ್ದಾನೆ ಎಂದು ಟೈಗರ್ ಅಶೋಕ್ ಕುಮಾರ್ ಅವರ ಕಿರಿಯ ಸಿಬ್ಬಂದಿಗಳು ತಮ್ಮ ತಮ್ಮೇ ಮಾತನಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ ಸ್ನೇಹಿತರೆ. ಇವರು ಹೋಗಿ ಕೇಳಿದಾಗ ಅವರು ಇವರಿಗೂ ಕೂಡ ಅದನ್ನೇ ಹೇಳುತ್ತಾರೆ. ಜೈಲಿನಲ್ಲಿದ್ದುಕೊಂಡೇ ಆತ ಕೊಲೆ, ಅಪಹರಣ, ಸುಲಿಗೆಗಳನ್ನು ತನ್ನ ಸಹಚರರಿಂದ ಮಾಡಿಸುತ್ತಾನೆ ಸರ್. ಅಷ್ಟೇ ಯಾಕೆ, ಆತ ಒಮ್ಮೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ ಬೇಡಿ ಸಮೇತ ತಪ್ಪಿಸಿಕೊಂಡು ಹೋಗಿದ್ದ ಎಂದರೆ ಆ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ನನಗೆ ಹೇಳಿ ಎಂದು ಟೈಗರ್ ಅಶೋಕ್ ಕುಮಾರ್ ಕೇಳಿದಾಗ ಪೊಲೀಸ್ ಸಿಬ್ಬಂದಿ ಹೇಳ್ತಾರೆ, ಅದೇನು ಆಗಿತ್ತು ಅಂದರೆ ಸರ್, ಅವತ್ತು ಕೊಲೆ ಕೇಸ್ ವಿಚಾರಣೆ ಮುಗಿದು ಊಟಕ್ಕೆಂದು ಆತನನ್ನು ಪಲ್ಲವಿ ಟಾಕೀಸ್ ಬಳಿಯ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದೆವು. ಅಲ್ಲಿಗೆ ಮಿಂಚಿನಂತೆ ನುಗ್ಗಿ ಬಂದ ಆತನ ಅಂದರೆ ಸೋಮನ ಸಹಚರರ ಅಂಬಾಸಿಡರ್ ಕಾರ್ನೊಳಗೆ ಸೋಮ ಹಾರಿ ಕುಳಿತುಕೊಂಡ. ಸೋಮ ಹಾರಿ ಕುಳಿತುಕೊಂಡ ತಕ್ಷಣ ಅವನ ಸಹಚರರು ಬಂದಂತಹ ಕಾರು ಬಹಳ ವೇಗವಾಗಿ ಹೋಯಿತು. ಆತನ ಕೈಗೆ ಬಿಗಿದಿದ್ದ ಕೈ ಬೇಡಿಯ ಚೈನ್ ಹಿಡಿದುಕೊಂಡಿದ್ದ ನಮ್ಮ ಸಿಬ್ಬಂದಿಯೊಬ್ಬ ಕೆಲವು ಕಿಲೋಮೀಟರ್ ಒಳಗೆ ರಸ್ತೆಯಲ್ಲಿ ಬಿದ್ದು ಸಿನಿಮಾದಲ್ಲಿ ತೋರಿಸುವಂತೆ ಅವನ ಕಾರಿನ ಹಿಂದೆ ರಸ್ತೆಯಲ್ಲಿ ಬಿದ್ದುಕೊಂಡು ಹೋಗಿ ತುಂಬ ಗಂಭೀರ ಗಾಯಗಳಾಗಿದ್ದವು. ನಂತರ ಅವನು ಆ ಬಳಿಕ KR ಪುರದ ಹೊರಗಡೆ ಇರುವ ಕುಂಬಾರ ವ್ಯಕ್ತಿಯೊಬ್ಬನಿಗೆ ಬೆದರಿಸಿ ಸೋಮ ಬೇಡಿ ಕತ್ತರಿಸಿಕೊಂಡು ಹೋಗಿದ್ದ. ಆತ ನಮಗೆ ಆಮೇಲೆ ಮಾಹಿತಿ ಬಂತು ಸರ್ ಎಂದು ಟೈಗರ್ ಅಶೋಕ್ ಕುಮಾರ್ ಅವರಿಗೆ ಅವರ ಸಿಬ್ಬಂದಿಗಳು ಹೇಳ್ತಾರೆ ಸ್ನೇಹಿತರೆ. ಮುಂದುವರಿದ ಸೋಮನ ಚರಿತ್ರೆಯನ್ನು ನೆಕ್ಸ್ಟ್ ಪಾರ್ಟ್ನಲ್ಲಿ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ ಸ್ನೇಹಿತರೆ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.